ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರ್ದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong T M T bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
ಹ್ಮ್ T M T flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಹ್ಮ್.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, Shyam Steel primary T M T bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ ಐದು ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ ಟಿಎಂಟಿ ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಮುರುಗಮಲೆ ದರ್ಗಾಗೆ ಬೆಳ್ಳಿಯ ಹಸ್ತದ ದೀಪವನ್ನು ಕಾಣಿಕೆಯಾಗಿ ನೀಡಿದ ಚಿಂತಾಮಣಿಯ ಮಂಗಳಮುಖಿಯರು. ಚಿಂತಾಮಣಿ ನಗರದ ಮಂಗಳಮುಖಿಯರು ಸಾರ್ವಜನಿಕರು ತಮಗೆ ನೀಡಿದ ದಾನದ ಹಣದಲ್ಲಿ ಉಳಿತಾಯ ಮಾಡಿ ದೇವರ ಸೇವೆಗೂ ಮೀಸಲಿರಿಸುವ ಕೆಲಸ ಆಗಿಂದಾಗ್ಗೆ ಮಾಡುತ್ತಿದ್ದಾರೆ. ದೇವರ ಸೇವೆ ಮಾಡುವ ಮೂಲಕ ಸಾರ್ವಜನಿಕರಿಗೂ ದೇವರು ಒಳ್ಳೆಯದು ಮಾಡಲಿ ಎಂದು ಬೇಡಿಕೊಳ್ಳುತ್ತಾರೆ. ಹೌದು, ಚಿಂತಾಮಣಿಯ ಮಂಗಳಮುಖಿಯರ ಮುಖಂಡರಾದ ದೊಡ್ಡಮನೆ ಸೈಯದ್ ಸಲ್ಮಾರವರ ನೇತೃತ್ವದ ತಂಡ ಕಳೆದ ಮಾರ್ಚ್ ತಿಂಗಳಲ್ಲಿ ಚಿಂತಾಮಣಿ ನಗರದ ದೇವತೆ ನರಸಿಂಹಪೇಟೆಯಲ್ಲಿ ನೆಲೆಸಿರುವ ಶ್ರೀ ಗಂಗಾ ಭವಾನಿ ಅಮ್ಮನವರಿಗೆ ಅರ್ಧ ಕೆ ಜಿ ಬೆಳ್ಳಿ ಕಾಣಿಕೆಯಾಗಿ ನೀಡಿದ್ದರು. ಇಂದು ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಪವಿತ್ರ ಯಾತ್ರಾ ಸ್ಥಳವಾದ ಮುರುಗಮಲೆ ಅಮ್ಮಾಜಾನ್ ಮತ್ತು ಬಾವಾಜಾನ್ ದರ್ಗಾಗೆ ಅರ್ಧ ಕೆ ಜಿ ಬೆಳ್ಳಿಯ ಹಸ್ತದ ದೀಪವನ್ನು ಕಾಣಿಕೆಯಾಗಿ ವಿತರಣೆ ಮಾಡಿದರು. ಚಿಂತಾಮಣಿ ನಗರದ ನಿವಾಸಿ ಹಾಗೂ ಮಂಗಳಮುಖಿ ಸೈಯದ್ ಸಲ್ಮಾ ಅವರು ರವರು ಕಾಣಿಕೆಯಾಗಿ ನೀಡಿದ ಸುಮಾರು ಐನೂರು ಗ್ರಾಂ ತೂಕದ ಬೆಳ್ಳಿಯ ಹಸ್ತದ ದೀಪವನ್ನು ದರ್ಗಾ ಕಚೇರಿಗೆ ಭೇಟಿ ನೀಡಿ ದರ್ಗಾದ ಜಿಲ್ಲಾ ವಕ್ಫ್ ಅಧಿಕಾರಿಗಳಾದ ನವೀದ್ ಪಾಷಾ ಮತ್ತು ಮುರುಗಮಲ್ಲ ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್ ರವರಿಗೆ ಚಿಂತಾಮಣಿ ಮಾಧ್ಯಮ ಮಿತ್ರರು ಮತ್ತು ಸಿಬ್ಬಂದಿಯಾದ ನವಾಜ್ ಪಾಷಾ, ಬಾವಾಜಾನ್ ರವರ ಸಮಕ್ಷಮದಲ್ಲಿ ನೀಡಿ ಸದಾ ದರ್ಗಾದಲ್ಲಿ ಇಡುವಂತೆ ಕೋರಿದರು. ಅಧಿಕಾರಿಗಳಿಗೆ ಹಸ್ತಾಂತರ ನೀಡುವ ಮುನ್ನ ಎಲ್ಲ ಮಂಗಳಮುಖಿಯರು ಅಮ್ಮಾಜಾನ್ ಮತ್ತು ಬಾವಾಜಾನ್ ದರ್ಗಾಗೆ ಭೇಟಿ ನೀಡಿ ದರ್ಗಾದಲ್ಲಿ ಚಾದರ ಹಾಕಿದ ನಂತರ ಹೂ ಅರ್ಪಿಸುವ ಮೂಲಕ ವಿಶೇಷ ಪ್ರಾರ್ಥನೆ ಸಹ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಮಂಗಳಮುಖಿ ಸೈಯದ್ ಸಲ್ಮಾರವರು, ಸಾರ್ವಜನಿಕರು ತಮಗೆ ನೀಡಿದ ದಾನದ ಹಣದಲ್ಲಿ ದೇವರಿಗೂ ಸಮರ್ಪಣೆ ಮಾಡುತ್ತಿದ್ದೇವೆ ಎಂದರು. ನಮಗೆ ದಾನ ನೀಡುವ ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲು ಮತ್ತು ಎಲ್ಲ ಜನತೆ ಸುಖ ಶಾಂತಿಯಿಂದ ಬಾಳಲು ದೇವರಲ್ಲಿ ಪ್ರಾರ್ಥನೆ ಸಹ ಸಲ್ಲಿಸಿದಾಗಿ ಹೇಳಿದ ಅವರು, ನಮಗೆ ಸ್ವಂತ ಮನೆ ಇಲ್ಲ, ಕ್ಷೇತ್ರದ ಶಾಸಕರು ಸಚಿವರು ನಮಗೆ ನಿವೇಶನ ಮತ್ತು ಮನೆ ನಿರ್ಮಿಸಿಕೊಳ್ಳಲು ಅವಕಾಶ ಕಲ್ಪಿಸುವಂತೆ ಇದೇ ಸಂದರ್ಭದಲ್ಲಿ ಅವರು ಮನವಿ ಮಾಡಿದರು. ಇನ್ನು ಅರ್ಧ ಕೆ ಜಿ ಬೆಳ್ಳಿ ಕಾಣಿಕೆಯಾಗಿ ನೀಡಿದ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಬಿಂದು, ಪೂನಂ, ಪ್ರಿಯಾ, ಸಂಗೀತ, ಅಶ್ವಿನಿ, ಗಂಗಾ, ಸ್ವೀಟಿ, ಸಿರಿ, ಕುಸುಮ, ಮಸ್ಕಾನ್ ಮುಂತಾದವರು ಉಪಸ್ಥಿತರಿದ್ದರು.
ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ವೀಟಿ. ನಮ್ಮ ದೊಡ್ಡವರಿಗೆಲ್ಲ ಪಾಂಪಟ್ಟಿ, ನನ್ನ ಗುರುಬಾಯಿಗಳಿಗೆಲ್ಲ ಸಲಾಂ ಅಲೈಕುಮ್. ನಾವು ಚಿಂತಾಮಣಿ ನಗರದ ಶ್ರೀರಾಮ್ ನಗರದಲ್ಲಿ ಹಲವು ವರ್ಷಗಳಿಂದ ವಾಸವಾಗಿದ್ದೇವೆ. ಪ್ರಪಂಚ ಪ್ರಸಿದ್ಧವಾದ ಮುರಗಮಲ್ಲ ಅಮ್ಮಾಜಾನ್ ಬಾಬಾಜಾನ್ ಆಲಯಕ್ಕೆ ನಮ್ಮ ಮಂಗಳಮುಖಿಯರ ತಂಡದಿಂದ ಅರ್ಧ ಕೆ ಜಿ ಬೆಳ್ಳಿ ದೀಪವನ್ನು ಕೊಟ್ಟಿದ್ದೇವೆ. ಇದೇ ರೀತಿಯಾದಂತಹ ಎರಡು ತಿಂಗಳ ಹಿಂದೆ ಗಂಗ ಚಿಂತಾಮಣಿಯಲ್ಲಿ ನಾಸಿರ್ಪೇಟೆಯಲ್ಲಿರುವ ಗಂಗಮ್ಮ ದೇವಿಗೆ ಕೂಡ ಅರ್ಧ ಕೆ ಜಿ ಬೆಳ್ಳಿಯನ್ನು ನಾವು ನೀಡಿದ್ದೇವೆ.
ನಂತರ ಹಿಂದೆ ನಮ್ಮ ಕಷ್ಟ ಸುಖಗಳನ್ನು ನೋಡುವವರು ಯಾರು ಇಲ್ಲ. ನಮಗೆ ತಂದೆ ತಾಯಿಗಳು ಯಾರು ಕೂಡ ನಮ್ಮನ್ನು ಅಲೋ ಮಾಡುವುದಿಲ್ಲ. ಹಾಗೆ ಕೆಲವರು ಯಾರೋ ಒಪ್ಕೊಳ್ಳೋರು ಮಾತ್ರ ತನ್ನ ಮನೆಯಲ್ಲಿ ಅವರನ್ನು ಇಟ್ಕೊಂಡಿರ್ತಾರೆ. ಹಾಗಾಗಿ ಹಿಂದೆ ಜೆ ಕೆ ಸರ್ ಅವರು ಕೂಡ ಇದ್ದರು. ಅವರು ನಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಮನೆ ಆಲಯ ಏನು ಕೊಡಲಿಲ್ಲ ನಮಗೆ ಇರೋದಕ್ಕೆ. ತ ಹಾಗೆ ಈಗ ಸುಧಾಕರ್ ಸರ್ ಅಪ್ಪಾಜಿ ಅವರು ಕೂಡ ಇದ್ದಾರೆ. ಅವರು ಕೂಡ ಮನೆಗೆ ನಿಮಗೆ ಇರೋದಕ್ಕೆ ಮನೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಕೂಡ ಇನ್ನು ನಮಗೆ ಇರೋ ವಾಸ ಮಾಡೋದಕ್ಕೆ ಮನೆಗಳನ್ನು ಇನ್ನೂ ಕೊಟ್ಟಿಲ್ಲ. ಅದು ಏನು ಕೊಡದೆ ಹೋದ್ರೂ ಹೋಗ್ಲಿ, ನಮ್ಮ ದೊಡ್ಡವರು ಯಾರಾದರೂ ತೀರೋದ್ರು ಕೂಡ ನಮ್ಮ ಮಂಗಳಮುಖಿಯರು ಅವ್ರನ್ನ ದಹನ ಮಾಡೋದಕ್ಕೆ ನಮಗೆ ಜಾಗ ಕೂಡ ಇಲ್ಲ, ಅದನ್ನಾದರೂ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಹಾಗೆ ಅಫಿಷಿಯಲ್ಸ್ ಏರಿಯಾಗಳಲ್ಲಿ ನಮಗೆ ಯಾರು ಕೂಡ ಮನೆಗಳನ್ನು ಬಾಡಿಗೆ ಮನೆಗಳಲ್ಲಿ ಇರೋದಕ್ಕೆ ಅವರು ಕೂಡ ನಮಗೆ ಮನೆಗಳನ್ನು ಕೊಡೋದಿಲ್ಲ. ಹೀಗೆ ಹೈದರಾಬಾದಲ್ಲಿ ರೇವಂತ್ ರೆಡ್ಡಿ ಸರ್ ಅವರು ಕೂಡ ಇದ್ದಾರೆ. ಅವರು ಕೂಡ ನಮ್ಮಂಥ ಮಂಗಳಮುಖಿಯರಿಗೆಲ್ಲ ಕೆಲಸಗಳು, ಟ್ರಾಫಿಕ್ ಪೊಲೀಸ್ ಕೆಲಸಕ್ಕಂತೆ ಈ ಥರ ಎಲ್ಲ ಕೆಲಸಗಳನ್ನು ಕೊಡಿಸಿದ್ದಾರೆ. ಹಾಗೆ ಕರ್ನಾಟಕದಲ್ಲಿ ನಮಗೂ ಕೂಡ ನಾವು ವಿದ್ಯಾವಂತರಾಗಿದ್ದೇವೆ, ನಮಗೂ ಕೂಡ ಯಾವುದಾದ್ರೂ ಕೆಲಸಗಳನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಚಿಂತಾಮಣಿ ವಾಸಿಯಾಗಿದ್ದು ಸಲ್ಮಾ ನಾಯಕ್ ಅಂತ. ಈ ಚಿಂತಾಮಣಿ ಈ ಮುರಮ್ಮಲ್ ಈ ಮುರಮಲ್ಲಕ್ಕೆ ಬಂದು ನಾನು ಐದಾರು ವರ್ಷದಿಂದ ನನ್ನ ಮೈ ಚೆನ್ನಾಗಿಲ್ಲ ಸ್ವಲ್ಪ. ಈ ಅಮ್ಮಾಜನ್ ಬಾಜನ್ ಹತ್ರ ಬಂದಿದ್ದಕ್ಕೋಸ್ಕರ ಬೇಡ್ಕೋದಕ್ಕೋಸ್ಕರ ನನಗೆ ಹಾರ್ಟ್ ಆಪ್ರೇಷನ್ ಮಾಡಿದ್ರು. ಇಲ್ಲಿ ಇಲ್ಲಿ ಚೆನ್ನಾಗಿ ಅಮಾವಾಸ್ಯೆಗೆ ತುಂಬ ಜನ ಬರ್ತಾರೆ, ಎಲ್ಲಿಂದ ಎಲ್ಲಿಂದ ಬರ್ತಾರೆ ಈ ಅಮ್ಮಾಜ ಈ ಅಮ್ಮಾಜನ್ ಬಾವಜನ್ ಹತ್ರ. ನಾನು ಒಬ್ಬಳೇ ಹೇಳ, ತುಂಬ ಜನ ಬರ್ತಾರೆ. ಎಷ್ಟವರನ್ನ ಬಂದರೂ ಕೂಡ ವಾಸಿ ಚೆನ್ನಾಗಾಗತ್ತೆ. ಈ ಅಮ್ಮಾಜನ್ ಬಾವಜನ್ ಹತ್ರ ಎಲ್ಲಾರು ಎಷ್ಟು ಜನ ಇದ್ರೆಲ್ಲ ಚೆನ್ನಾಗಿರ್ಬೇಕಂತ ನಾನು ಬೇಡ್ಕೊತೀನಿ. ನಾನು ಆರು ವರ್ಷದಿಂದ ಗರೀಬ್ರಿಗೆ ಚಪಾತಿ ಹಂಚ್ತಾನೆ ಇದ್ದೀನಿ. ನಾನು ಎಲ್ಲರಿಗೂ ನೀವು ಕೇಳ್ಕೊಡ್ರಿ, ಯಾರಾಗ ಇದ್ದಾರೆ ಎಷ್ಟು ಜನ ಗರೀಬರು ಎಲ್ಲರೂ ಹೇಳ್ತಾರೆ. ಆರು ವರ್ಷದಿಂದ ಕೊಡ್ತಾ ಇದ್ದೀನಿ ಚಪಾತಿ ನಾನು. ಈ ಅಮ್ಮಾಜನ್ ಬಾವಜನ್ ಎಷ್ಟು ಜನ ಇದ್ದಾರೆ ನಮ್ಗೆ ಎಲ್ಲರಿಗೂ ಚೆನ್ನಾಗಿ ಮಾಡ್ಬೇಕಂತ ನಾನು ದೇವ್ರ ಹತ್ರ ಬೇಡ್ಕೊಂತೀನಿ. ನಾನು ಅದೇ ಬೇಡ್ಕೊಳ್ಳೋದು. ಇವಾಗ ಅಂಗಡಿಯವರು ಅವ್ರು ಕೊಟ್ರೇನೆ ನಾವು ತಿನ್ನೋದು. ಒಬ್ಬೊಬ್ರು ಅಂಗಡಿಯವ್ರು ಏನಂತಾರೆ, ಒಂದು ರೂಪಾಯಿ ಕೊಟ್ಟು ಐದು ರೂಪಾಯಿ ಇಟ್ಟು ಹೋಗಮ್ಮ ಅಂತಾರೆ. ಅವರು ಚೀ ಚಾ ಅಂದ್ರೆ ಕೂಡ ನಾವು ಹತ್ರ ಹೋಗ್ತೀವಿ. ಯಾಕಂದ್ರೆ ನಮ್ಗೆ ಯಾರಿಲ್ಲ, ನಮ್ಮ ತಂದೆ ತಾಯಿ ನಮ್ಮ ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ, ಅವರೇ ನಮ್ಗಿರೋದು. ಅವ್ರು ಚೀ ಅಂದ್ರೆ ಕೂಡ ನಾವು ಅವ್ರ ಹತ್ರ ಹೋಗ್ತೀವಿ, ಬೇಡ ಅಂದ್ರೆ ಕೂಡ ಅವ್ರ ಹತ್ರ ಹೋಗ್ತೀವಿ. ಯಾಕಂದ್ರೆ ಅವ್ರು ಕೊಟ್ರೇನೆ ನಾವು ತಿನ್ಬೇಕು. ನಮ್ಗೆ ಯಾರು ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ. ನಮ್ಗೆ ನಮ್ಮ ತಂದೆ ತಾಯಿ ನಮ್ಗೆ ಯಾರು ಕರೆಯಲ್ಲ, ಒಳಗಡೆ ಮನೆಗೆ ಆಚೆ ತಳ್ಬಿಡ್ತಾರೆ. ಎಷ್ಟೋ ಜನಗೆ ಆಚೆ ತಳ್ಬಿಟ್ಟಿದ್ದಾರೆ. ಅವರು ಕೂಡ ಬಾಡಿಗೆ ಮನೆ ಕೊಡೆಯವರು ಕೂಡ ಎಷ್ಟು ನೀವು ಇಪ್ಪತ್ತು ಜನ ಇದ್ದೀವಿ, ಹದಿನೈದು ಜನ ಇದ್ದೀವಿ, ನೀವು ಖಾಲಿ ಮಾಡಿ ಬೇರೆ ಮನೆಗೆ ಹೋಗ್ರಿ ಅಂತಾರೆ. ಅದೇ ನಮಗೆ ಸುಧಾಕರ್ ರೆಡ್ಡಿ ಸಾರ್ ಇದ್ದಾರೆ, ಇಷ್ಟು M L A C M sir ಇದ್ದಾರೆ. ನಮ್ಮ ಮೇಲೆ ಇದು ಮಾಡಿ ಜಾಗ ಕೊಟ್ಟು ನಮಗೆ ಇಷ್ಟು ಜನ ಇದೀವಿ ಮಂಗಳಮುಖಿಗೆ ಎಲ್ಲನ ಜಾಗ ಹುಡುಕಿ ಅವರೇ ನಮ್ಗೆ ಕೊಡ್ಬೇಕಂತ ನಾವು ಬೇಡ್ಕೊಂಬಂದು ಮಾಡ್ಕೊಂತ ಇದೀವಿ. ಅವ್ರ ಮರಿ ಮಕ್ಕಳು ತನ್ನಕ್ಕಿರ್ಬೇಕು, ಈ ಅಮ್ಮ ಜನ ಬಾವಜನ್ ಅವ್ರಿಗೆ ಚೆನ್ನಾಗಿರ್ಬೇಕು. ಆ ಮಂಗಳಮುಖಿನ ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲ ಆಶೀರ್ವಾದ ಅವ್ರಿಗೆ ಯಾವಾಗ ಇರ್ಬೇಕಂತ ನಾವು ಅದೇ ನಾವು ಕೇಳ ಬೇಡ್ಕೊಂತೀವಿ. ಅವರು ನಮ್ಮ ಮೇಲೆ ಏನೋ ಒಂದ್ ಜಾಗ ಎಲ್ಲನ ಸೈಡ್ ಹುಡುಕಿ ನಮ್ಗೆ ಕೊಡ್ಬೇಕಂತ ನಮ್ಗೆ ಅದೇ ಮನೆ.